ಏಲಕ್ಕಿ ಹಾರ ಮಾಡಲು ಬೇಕಾಗುವ ವಸ್ತುಗಳು: ಯಾಲಕ್ಕಿ ಮಣಿ, ಗೋಲ್ಡ್ ಮಣಿ, stone ball, maroon ball, woollen, lace, pi, ತಂತಿ, ದಾರ, ಸೂಜಿ.
ಈ ರೀತಿ ಸಿಂಗಲ್ ದಾರಾಗೆ ಮಣಿ ಏರಿಸಿ ಇಟ್ಕೋಬೇಕು. ಇದಕ್ಕೆ ಸೂಜಿ ಏರ್ಸ್ಕೊಂಡಿದ್ದೀನಿ. ಸೂಜಿ ಏರ್ಸ್ಕೊಂಡು ಒಂದು ಹುಲ್ಲನ್ನು, ಎರಡು ಗೋಲ್ಡ್ ಮಣಿ, ನಾಲ್ಕು ಗೋಲ್ಡ್ ಮಣಿ, ಒಂದು ಏಲಕ್ಕಿ, ಮತ್ತು ನಾಲ್ಕು ಏಲಕ್ಕಿ ಗೋಲ್ಡ್ ಮಣಿ, ಇದಕ್ಕೆ ಒಂದು ಪ್ಲೇಟು, ಒಂದು ಬಾಲು, ಮತ್ತು ಒಂದು ಪ್ಲೇಟು, ಒಂದು ಸ್ಟೋನ್ ಬಾಲ್, ಮತ್ತು ಒಂದು ಪ್ಲೇಟು, ಮತ್ತು ಒಂದು ಗೋಲ್ಡ್ ಬಾ ಮೆರೂನ್ ಬಾಲ್, ಒಂದು ಪ್ಲೇಟು. ಈ ರೀತಿ ಹಾಕಿದ್ಮೇಲೆ ಇಲ್ಲಿ ಇನ್ನೂ ಎರಡು ಕುಚ್ಚು ಹಾಕೋಬೇಕು. ಈ ರೀತಿ ಕುಚ್ಚೇರಿಸಿರೋದನ್ನು ಈಗ ಇಲ್ಲಿ ಹೋಲಿರುತ್ತೆ ಪ್ಲೇಟಿಂದ, ಅಲ್ಲಿಂದ ಹೋಲಿಗೆ ಈ ರೀತಿ ತೆಗಿಬೇಕಾಗತ್ತೆ. ಅದೇ ರೀತಿ ಇನ್ನೊಂದು ಕುಚ್ಚು ಹಾಕ್ಕೊಬೇಕು. ಈ ರೀತಿ ಆದಮೇಲೆ ಈ ರೀತಿ ಅರ್ಧ ಬಾ ಮೂರೆಳೆ ದಾರ ದಾರ ಸಪ್ರೇಟ್ ಮಾಡ್ಕೊಬೇಕು. ಈ ರೀತಿ ನಾಲ್ಕು ಮಣಿ ಏರ್ಸ್ಕೋಬೇಕಾಗತ್ತೆ. ಸೂಜಿಗೆ ದಾರ ಏರ್ಸ್ಕೊಂಡು ಆಮೇಲೆ ಒಂದು ಏಲಕ್ಕಿ ಮಣಿ, ಒಂದು ಗೋಲ್ಡ್ ಮಣಿ, ಅದೇ ರೀತಿ ಐದು ಏಲಕ್ಕಿ ಮಣಿಯನ್ನು ಏರ್ಸ್ಕೋಬೇಕಾಗತ್ತೆ. ಈ ರೀತಿ ಗೋಲ್ಡ್ ಮಣಿ ಹಾಕಿದ್ಮೇಲೆ ಒಂದು ಪ್ಲೇಟು, ಒಂದು ಮೆರೂನ್ ಬಾಲ್, ಮತ್ತು ಒಂದು ಪ್ಲೇಟು, ಮತ್ತು ಒಂದು ಸ್ಟೋನ್ ಬಾಲ್, ಅದೇ ರೀತಿಯಲ್ಲಿ ಮತ್ತೆ ಒಂದು ಪ್ಲೇಟು, ಒಂದು ಮೆರೂನ್ ಬಾಲ್, ಮತ್ತು ಒಂದು ಪ್ಲೇಟು. ಅದೇ ರೀತಿ ಇಲ್ಲಿ ಐದು ಎಳೆ ಐದು ಮಣಿ ಸೇರಿಸಿದ್ದೀವಲ್ಲ, ಈಗ ಮುಂದೇನು ಇನ್ನೊಂದು ಸ್ಟೆಪ್ಪು ಮೆರೂನ್, ಇನ್ನೊಂದು ಸ್ಟೆಪ್ಪು ಅದೇ ರೀತಿ ಏಲಕ್ಕಿ ಮಣಿ ಏರ್ಸ್ಕೋಬೇಕಾಗತ್ತೆ. ಈ ರೀತಿ ಏರ್ಸಿದ್ಮೇಲೆ ಸೂಜಿನ ತಗೋಬೇಕಾಗತ್ತೆ. ಮತ್ತೆ ಇಲ್ಲಿಂದ ಮತ್ತೆ ಸೂಜಿಗೆ ದಾರ ಏರ್ಸ್ಕೋಬೇಕು. ಈ ರೀತಿ ಏಲಕ್ಕಿ ಮಣಿ ಏರ್ಸಿದ್ಮೇಲೆ ಇಲ್ಲಿ ಬಾಲ್ ಕೆಳಗಡೆ ಪ್ಲೇಟ್ ಇರುತ್ತಲ್ಲ, ಆ ಪ್ಲೇಟಿಂದನೇ ತಗೊಬೇಕಾಗತ್ತೆ. ಅದೇ ರೀತಿನೇ ಮೂರು ಸ್ಟೆಪ್ಪನ್ನು ಮಣಿ ಏರ್ಸ್ಕೋಬೇಕು.
ಈ ರೀತಿ ಮೂರೆಳೆ ಏರ್ಸಿದ್ಮೇಲೆ ಈ ಸೈಡ್ನು ಅದೇ ರೀತಿನೇ ಇಲ್ಲಿ ಹೇಗೆ ಏರಿಸಿರ್ತೀವೋ ಅದೇ ರೀತಿನೇ ಇಲ್ಲೂ ಮಣಿ ಏರಿಸಿರ್ಬೇಕು. ನೋಡಿ, ಇವಾಗ ತೋರಿಸ್ತೀನಿ ಅಷ್ಟು ಹಾಕಿ. ನೋಡಿ, ಏಲಕ್ಕಿ ಮಣಿ ರೆಡಿಯಾಗಿದೆ. ಈಗ ಇಲ್ಲಿಗೆ ಪೈಪು ಪೈಪ್ ಕಟ್ಕೊಬೇಕಾಗುತ್ತೆ, ಅದಕ್ಕೆ ಲೇಸ್ ಸುತ್ತಬೇಕಾಗುತ್ತೆ. ಈ ರೀತಿ ಪೈಪ್ ಕಟ್ಟಿದ್ಮೇಲೆ ಇದಕ್ಕೆ ಈ ರೀತಿಯಲ್ಲಿ ಲೇಸ್ ಇರುತ್ತೆ, ಅದನ್ನು ಸ್ವಲ್ಪ ಗಮ್, ಇದು ಎಷ್ಟು ಬೇಕೋ ಅಷ್ಟು ಮಾಡಿ ಕಟ್ ಮಾಡ್ಕೊಂಡು ಇಲ್ಲೊಂದು ಸ್ವಲ್ಪ ಗಮ್ ಪೇಸ್ಟ್ ಮಾಡಿ ಅಂಟಿಸ್ಬೇಕಾಗತ್ತೆ. ನೋಡಿ, ಏಲಕ್ಕಿಯ ಸನ್ಮಾನದ ಮಣಿಹಾರ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋವನ್ನು ಶೇರ್ ಮಾಡಿ. Thank you.